ದಿನದಿಂದ ದಿನಕ್ಕೆ ಕಳ್ಳತನದ ಪ್ರಕರಣಗಳು ಹೆಚ್ಚುತ್ತಿರುವಂತಹ ಈ ಸಂದರ್ಭದಲ್ಲಿ ಮಾನವೀಯತೆಯ ಪ್ರತೀಕಾರ ಮೆರೆದ ಮುನವಳ್ಳಿಯ ಹಣ್ಣು ವ್ಯಾಪಾರ ಮಾಡುವ ಮಹಿಳೆ. ಹೌದು ವೀಕ್ಷಕರೇ, ಅದು ಏನ್ ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಹಣ್ಣು ವ್ಯಾಪಾರ ಮಾಡುವಂತಹ ಮಹಿಳೆ ಕಲಾವತಿ ಭಜಂತ್ರಿ ಬಳಿ ಹಣ್ಣನ್ನ ಖರೀದಿ ಮಾಡುವ ವೇಳೆ ಯಲ್ಲವ್ವ ಎಂಬ ಮಹಿಳೆಯದ್ದು ಕೊರಳಿನಲ್ಲಿರುವ ಬಂಗಾರದ ಆಭರಣ ಕಟ್ಟಾಗಿ ಹಣ್ಣಿನ ವ್ಯಾಪಾರ ಮಾಡುವಂತಹ ಮಹಿಳೆಯ ಅಂಗಡಿಯ ಮುಂದೆ ಬಿದ್ದಿತ್ತು. ಹಣ್ಣಿನ ವ್ಯಾಪಾರ ಮಾಡುವ ಮಹಿಳೆಗೆ ಸಿಕ್ಕಿತ್ತು. ಅದನ್ನು ತಂದು ಪೊಲೀಸ್ ಠಾಣೆಯಲ್ಲಿ ಒಪ್ಪಿಸಿ ಕಳೆದುಕೊಂಡಿರುವಂತಹ ಮಹಿಳೆಯನ್ನ ಕರೆಸಿ ಮಹಿಳೆಗೆ ವಿಚಾರಿಸಿ ಅವರದೇ ಎಂದು ಸಾಬೀತಾದಾಗ ಅವರಿಗೆ ಒಪ್ಪಿಸುವಂತಹ ಕಾರ್ಯವನ್ನ ಮುನವಳ್ಳಿಯ ಪೊಲೀಸ್ ಠಾಣೆ ಎಎಸ್ಐ ನಾಯ್ಕರ್ ಹಾಗೂ ಅವರ ಸಿಬ್ಬಂದಿಗಳು ಮಾಡಿದ್ದಾರೆ. ಈ ಮಹಿಳೆಯ ಕಾರ್ಯ ಮೆಚ್ಚುವಂತಹದ್ದು.
ಸರ ನಿಮ್ದು ಏನ್ರಿ ಅಮ್ಮ?
ಹ್ಞೂ ಸರ, ನಮ್ದಾರಿ ಸರ.
ಎಲ್ಲಿ ಕಳ್ಕೊಂಡಿದ್ರಿ?
ಅಲ್ಲ, ಚಾರ್ ಅಂಗಡಿ ಮುಂದೆ ರೀ, ಹಣ್ಣಿನ ಅಂಗಡಿ ಮುಂದೆ ರೀ.
ಯಾರಿಗೆ ಸಿಕ್ಕೈತ್ರಿ ಅದು?
ಇವ್ರು ಅಕ್ಕಾರೆ ಸಿಕ್ಕತ್ರಿ.
ಬಂಗಾರದ ರೀ?
ಹ್ಞೂ ರೀ.
ಹಾಂ, ಎಷ್ಟು ತೊಲೆ ಐತ್ರಿ?
ಅರ್ಧ ತೊಲೆ ಐತ್ರಿ.
ಹಾಂ,
ಎಷ್ಟು
ಎಷ್ಟು ಗುಂಡ ಅದಾವ್ರಿ ಅವು?
ಅದನ್ನ
ಮೂವತ್ತೈದು ಗುಂಡು ಅದಾವೆ ರೀ.
ಈ ಎಣ್ಸಿರಿ ಮೂವತ್ತೈದು ಗುಂಡ ಎಣ್ಸಿರಲ್ರಿ?
ಹಾಂ, ಮೂವತ್ತೈದು ಗುಂಡ ಅದಾವೆ ರೀ. ಹ್ಞೂ ರೀ.
ಎಷ್ಟು ದಿವಸ ಆತು ರೀ ಕಳ್ಕೊಂಡ್ರಿ ನೀವು?
ಯಾಕದು
ಇಂದು ಮೂರು ದಿನ ಆತು ರೀ.
ಈಗ ಸಾಹೇಬ್ರ ಕಡೆ ನೀವು ತಂದು ಕೊಟ್ಟಿರಿ ಕರೆ?
ಮೂರು ದಿವಸ ಆತು ರೀ.
ನಮ್ಗೆ ವ್ಯಾಪಾರ ಮಾಡೋ ಮುಂದೆ ಸಿಕ್ತಿರಿ ಅದ.
ಸಾಹೇಬ್ರನ್ನ ಇವ್ರಿಗೆ ಫೋನ್ ಹಚ್ಚಿ ಕರ್ಸ್ಕೊಂಡು ಕೊಡತ್ತಾರ.
ಸರ್ ಫೋನ್ ಹಚ್ಚಿ ಕರ್ಸಿದ್ದೀರಿ, ಅವ್ರು ಬಂದ್ರೆ ಅವ್ರ ಕೈಯಾಗ ಕೊಟ್ಟು ಕಳ್ಸಿದ್ದೀವಿ.
ಅವ್ರ್ದು ಅನ್ನೋದು ಹೆಂಗೆ ಗೊತ್ತಾಯ್ತು ರೀ?
ಅವ್ರದನ್ನು ಗೊತ್ತಿದ್ರಿಕಿಲ್ರಿ ನಮ್ಗೆ.
ನಾವು ಅಂಗಡಿಗೆ ಒಯ್ದಿಲ್ಲ ಸರ್.
ಹಾಂ.
ಅಲ್ಲೇ ಹಂಗೆ ನಾವು ತಗ ನಮ್ಮ ಊರನ್ನಾರು ಬಂದು ಕೇಳಿ ನಾವು ಕೊಟ್ಟಿರ್ಕಿಲ್ಲ ರೀ ಯಾರಿಗೂ.
ಯಾವ ಊರು ನಿಮ್ದು?
ಇಲ್ಲೇ ಮುನ್ನೋಳ್ಯಾರ ರೀ. ಅವ ಒಬ್ಬ ಗಂಡ್ಮಗ ನಮ್ಮ ಮುಂದೆ ಹಣ್ಣು ತೊಗೊಳಕ್ಕೆ ಬಂದಿದ್ರು ಇವ್ರು.
ಮುನ್ನೋಳ್ಳಿ ರೀ. ಹಾಂ ರೀ.
ದಾಟಿ ಹೊಂಟಿದ್ರು ಚಾ ಕುಡ್ದ. ಅವ್ ಬ್ಯಾರೆದವ್ ನಮ್ಮ ಮುಂದೆ ಬಿದ್ದಾಗ ನಾವು ಹಿಂದೆ ಇರ್ತೇವ್ರಿ, ನೋಡ್ಲಿಲ್ಲ, ಕಾಣ್ತಿರ್ಕಿಲ್ಲ ರೀ ನಮ್ಗೆ.
ಹ್ಞೂ.
ಅವ್ ಗಂಡ್ಮಗ ತೊಗೊಂಡ ಹೊಂಟಿದ್ರಿ.
ಹ್ಞೂ.
ಅವ ನಮಗೆ ಹಣ್ಣು ಅಂತ ಹಣ್ಣಿನ ತೊಗೊಳಕ್ಕೆ ಬಂದಾರ ಅವ್ರದ್ದು ಅದು, ಅವ್ರು ಬಂದ್ರೆ ನಾವು ಕೊಡ್ತೇವೆ, ಬರ್ಲಿಕ್ಕಾರ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ತೇವೆ ಅಂತೇಳಿ ನಾವು ಅವ್ರ ಕೈಯಿಂದ ಇಸ್ಕೊಂಡಿವಿ ರೀ.
ಹ್ಞೂ. ಹಾಂ ರೀ.
ಆ ಬಳಿಕ ನಾಲ್ಕು ಸಲ ಬಂದರು ಅವ್ರು, ನಮ್ಗೆ ಸಿಕ್ಕೈತಿ ಕೊಡು ಅಂದ್ರೆ ನಾವು ಕೊಡ್ಲಿಲ್ಲ ರೀ. ಸರ್ ಪೊ ಸರ್ ಕರ್ಸ್ಕಾರ ಸರ್ ಕೈಯಾಗ ಕೊಟ್ಟು ಕಳ್ಸಿದ್ವಿ ರೀ.
ಯಾವ ಸರ್ನ ಕರ್ಸಿದ್ರಿ?
ಇವ್ರಿಬ್ರು ಸರ್ ಬಂದಿದ್ರು ರೀ.
ಇವರಿಬ್ರು ಸರ್. ಹಾಂ.
ಅವ್ರು ಸರ್ ಬಂದು ಕ ಕೊಟ್ಟಿವಿ ರೀ. ಅಷ್ಟ್ದಂಗೋಡ್ ದತ್ತಣ್ಣ ನಮ್ಮ ಅಂಗ್ಡಿಗೆ ಬಂದು ಕೇಳಿ ಹೋಗ್ಯಾರ ರೀ ಅವ್ರು.
ಹ್ಞೂ. ಹ್ಞೂ.
ಅವ್ರು ಬಂದ್ರು ಅಂದ್ರೆ ಹೊಳ್ ಕೊಡಂತ್ರಿ, ಅಲ್ಲಿ ಅವ್ರು ಸರ್ ಕಡೆನೇ ಇರಲಿ ಅಂತ ಅಂದ್ರಿ. ಮರನೇ ದಿನ ಇವ್ರು ಬಂದು ಕೇಳಿಲ್ಲ ರೀ.
ಹ್ಞೂ.
ಇವತ್ತು ಅದಕ್ಕೆ ಇವತ್ತು ಇಲ್ಲಿ ಕರ್ಕೊಂಬಂದ್ವಿ.
ನಿಮ್ದು ಯಾವ ಊರಮ್ಮ?
ಸ್ಯಾಡ್ಗೆಲ್ ರೀ.
ಹಾಂ.
ಅಟ್ಟಿಗೆ ಅಲ್ರಿ, ಹೇಳ್ರಿ, ಕರೆಕ್ಟ್ ಹೇಳ್ರಿ. ಹೇಳ್ತೀರಿ ಯಾಕ್ರಿ? ಸಿಕ್ಕದಿಲ್ರಿ, ಕೊಡತ್ತಾರಲ್ರಿ, ಒಳ್ಳೇದು ಕೆಲಸ ಮಾಡತ್ತಾರ.
ಅಟ್ಗಲ್ರಿ ಹೇಳ, ಚಂದಾಗಿ ಹೇಳ.
ಅಟ್ಗಲ್ ರೀ,
ಹಾಂ.
ಅಟ್ಗೆಲ್ ರೀ.
ಅಟ್ಗಲ್ ರೀ. ಎಲ್ಲಿ ಹೊಂಟಿದ್ರಿ ಅಮ್ಮ ನೀವು?
ನಮ್ಮ ಊರು ಬಂದಿದ್ದು ಬದಾಮಿಗೆ ರೀ.
ನಿಮ್ಮ ಬದಾಮಿ ಹೊಂಟ್ ಮದ್ವೆಗೆ ಹೊಂಟಿದ್ರಿ. ಈಗ ನಿಮಗೆ ಸಿಕ್ಕೈತಿ, ಒಳ್ಳೇದಾಗೈತಿ ನಿಮಗೆ ಅದ್ರದ್ದು.
ಹ್ಞೂ ರೀ.
ಹಾಂ, ಯಾಕಂದ್ರೆ ಕಳ್ದಿದ್ದು ಯಾರೂ ಈ ಜಗತ್ನಾಗ ಯಾರೂ ಸಿಗ ಕೊಡಂಗಿಲ್ಲ.
ಹೌದು ರೀ.
ಆದ್ರೆ ಅವ್ರು ಪುಣ್ಯದವ್ರು ಅದಾರ, ಕೊಟ್ಟಿದಾರೆ ನಿಮಗೆ.
ಹ್ಞೂ ರೀ.
ತುಡುಗು ಮಾಡ್ಕೊಂಡು ಹೋಗಿ ಯಾವುದೂ ಕೊಡಂಗಿಲ್ಲ ಅಂತಂದ್ರೆ, ಸಿಕ್ಕಿದ್ದಂಥದ್ದು ಕೊಟ್ಟಾರ ಅಂತಂದ್ರೆ ಪುಣ್ಯದವ್ರು.
ಹೌದಲ್ಲ ರೀ, ಭಾಳ ಪುಣ್ಯದ ದೇವ್ರ ಪುಣ್ಯದ. ಹ್ಞೂ ರೀ.
ಈಗ ನಮ್ಮ ಮುನೋಳಿ ಒ ಪಿ ಅವ್ರದ್ದು ಇದಕ್ಕೆ ಸಿಕ್ಕೈತಿ ಅಂತ ಹೇಳಿ ಇದು ಮಾಡ್ಯಾರ ರೀ.
ಹ್ಞೂ.
ಹಾಂ, ಟೇಷನ್ ಥ್ರೂ ಬಂತಂದ್ರೆ ನಮ್ಮ ಇಲಾಖೆ ಪೊಲೀಸ್ ಇಲಾಖೆಯಿಂದ ಏನು ನಿಮ್ಗೆ ಏನು ತೊಂದ್ರೆ ಇಲ್ಲ, ಸಹಕಾರ ಕೊಟ್ಟು ನಿಮ್ಮನ್ನು ಖರೀದಿ ಕೊಡಾಕತ್ತಾರ ರೀ. ಒಳ್ಳೇದು ಹೌದಿಲ್ಲ ರೀ?
ಆಯ್ತು ಆಯ್ತು, ಒಳ್ಳೇದು ಸರ್.
ಆಯ್ತು. ಫೋಟೋ ಹೊಡಿಯೋದು.